ಮೂಡಲಗಿಯ ಕುರ್ಲಾಪುರ ಕ್ರಾಸ್ನಲ್ಲಿ ಐದನೇ ದಿನಕ್ಕೆ ಕಾಲಿಟ್ಟ ಬೃಹತ್ ಪ್ರತಿಭಟನೆ. 3500 ಬೆಂಬಲ ಬೆಲೆ ನಿಗದಿಯಾಗುವವರೆಗೆ ಮುಂದುವರೆದ ಪ್ರತಿಭಟನೆ. ಕಬ್ಬು ಬೆಳೆಗಾರರು ಮಳೆ, ಚಳಿ, ಬಿಸಿಲು ಲೆಕ್ಕಿಸದೆ ಹೆದ್ದಾರಿಯನ್ನೇ ಮನೆ ಮಾಡಿಕೊಂಡು ಪ್ರತಿಭಟನೆ ಮುಂದುವರೆಸಿದ್ದಾರೆ.
ಕಾರ್ಖಾನೆ ಮಾಲೀಕರು, ಮತ್ತೊಂದು ಕೂಡ ಸೌಹಾರ್ದದ ಮೂರನೇ ಮಾಲೀಕರು. ಯಾಕಮ್ಮ ತಾಯಿ, ಏನ್ ನಾವು ಅನ್ಯಾಯ ಮಾಡ್ತಾ ಇದ್ವಾ? ಕಾರ್ಖಾನೆ ಇನ್ನೊಂದು ಕಟ್ಟುವಟ್ಟು ನಿಮ್ದಲ್ಲಿ ಹಣ ಐತಿ, ನಮಗೊಂದು 300-400 ರೂಪಾಯಿ ಕೊಡಕ್ ಯೋಗ್ಯತೆ ಇಲ್ಪ ಅಂತಂದ್ರ ವಿಚಾರ ಮಾಡ್ರಿ. ಇವತ್ತು ಗುರ್ಲಾಪುರ ವೇದಿಕೆ ಇವತ್ತದ ಬೆಲೆ ನಿಗದಿ ಆತರ ಅಂತ್ಯ ಆಗುದಿಲ್ಲ. ವರ್ಷಕ್ಕೊಮ್ಮೆ 8 ದಿವಸ ಗುರ್ಲಾಪುರದಾಗ ಜಾತ್ರೆ ಆಗುದಿಲ್ಲ. ಇನ್ನ ಗುರುಗಳ ನೇತೃತ್ವದಾಗ ನಮ್ಮ ಮಾರಿಗುಡಿಯವ್ರು ಬಂದ್ರು, ಜೋರಾಗಿ ಚಪ್ಪಾಳೆಯನ್ನು ಬಾರಿಸ್ರಿ. ಇಲ್ಲಿ ಅದು ದಿವಸ ಈ ರೈತರಂದ್ರ ಪರಾಣ, ಅದಕ್ಕೆ ಜೀವ ಇದ್ದಂಗ ಅದಕ್ಕೆ. ಯಾಕಂದ್ರ ಅದು ಅದ್ಭುತ ಆಗಿ ದೊಡ್ಡ ಸೇವೆ ಮಾಡ್ತೈತಿ ಅಂತವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ. ಇಲ್ಲಿ ಅದಕ್ಕ ನೀವೆಲ್ಲರೂ ಕೂಡ ಇವತ್ತ ಅರ್ಥ ಮಾಡ್ಕೊಂಡು ಬದುಕ್ತಕ್ಕಂಥ ಸಂದರ್ಭ ಐತಿ. ಯಾವ್ದಾಗ್ಲಿ ಹೋರಾಟಗಾರರ ಬದಲು ಒಬ್ಬ ಕೇವಲ ಆಗಿ ತಿಳ್ಕೊತಕ್ಕದ್ದಲ್ಲ. ನಾವು ನಿಮ್ಮನ್ನ ನಂಬಿ ಪ್ರಾಣ ಒತ್ತೆ ಇಟ್ಟ ನಿಮಗೆ ಲಾಭ ಆಗ್ಲಿ ಅಂತೇಳಿ ಹೋರಾಟ ಮಾಡ್ತಿರ್ತು. ಇವತ್ ಪ್ರಭಾಕರ್ ಕೋರೆ ಬೇಯಾತು, ಸತೀಶ್ ಜಾರಕಿಹೊಳಿ ಅವ್ರನ್ನ ಬೇಯಾತು, ಕತ್ತಿ ಅವ್ರನ್ನ ಬೇಯಾತು. ಬೇಯಾತಂದ್ರೆ ಯಾರ ಸಂಬಂಧ? ನಮಗೆ ಬೆಲೆ ಸಿಗಲಿ ಅಂತೇಳಿ ಬೇಯಾತು. ಅವ್ರ ಮನೆಗೆ ಅಲ್ಲಿಗೆ ಯಾಕೆ ತಗೊಂಡ್ಬರ್ತು ಅಂತ ಹೇಳತ್ತು. ನಮಗ ರೊಕ್ಕ ಕೊಡ್ರಿ, 7-8 ವರ್ಷ ಆತು ಒತ್ತ 1 ರೂಪಾಯಿ ಕೊಟ್ಟಿಲ್ಲ, ಅದನ್ನೆಲ್ಲ ಕೂಡಿಸಿ ಈ ಸಲ 3400 ರೊಕ್ಕ ಕೊಡ್ರು ಅಂತ ಹೇಳಿ ಹೋರಾಟ ಮಾಡತ್ತೀವಿ, ಹೌದಲ್ಲ? ಅದಕ್ಕಾಗಿ ನನ್ನ ರೈತ ಬಂಧುಗಳು ತಾವೆಲ್ಲ ಗಟ್ಟಿ ಆಗ್ಬೇಕು. ಇವತ್ ನೋಡ್ರಿ, ನನ್ನ ತಾಯಂದಿರ ರೊಟ್ಟಿ ಪಾಪ ಅಲ್ಲಿಂದ್ರ ಬುತ್ತಿ ತಗೊಂಬಂದಾರ. ಇಡೀ ನಾಳೆ ತೆಪ್ಪಿರ ಇಡೀ ರಾಜ್ಯದ ಎಲ್ಲ ಮನ್ಯಾಗಿನ ತಾಯಿಂದಿರ ತಗೊಂಡ್ಬರ್ತಾರೆ. ಯಾಕಂದ್ರ ಪರಿಸ್ಥಿತಿ ಆ ವಿಕೋಪಕ್ಕೆ ಹೊಂಟೈತಿ. ಅದಕ್ಕಾಗಿ ಕಾರ್ಖಾನೆ ಮಾಲೀಕರ ಉಡಾಪೆತನ ಮಾಡಕ್ ಹೋಗ್ಬ್ಯಾಡ್ರಪ್ಪ. ನನಗ್ ಬಾಳ ಬೇಜಾರಾಗ, ಯಾಕಂದ್ರ ಪ್ರತಿಯೊಂದು ಒಂದು ನಿಮಿಷಕ್ಕೊಂದು ವಿದ್ಯಮಾನವನ್ನ ಯಾವ ಕಾರ್ಖಾನೆ ಮಾಲೀಕ ಎಲ್ಲಿ ಪ್ರೆಷರ್ ತರ್ತಾರೋ, ಏನ್ ಒತ್ತಾಯ ಮಾಡತ್ತಾರೋ, ಇಡೀ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ ಎಲ್ಲ ಕಾರ್ಖಾನೆ ಮಾಲೀಕರು ಮಾತಾಡತ್ತಾರ. ಈಗ ಬೆಳಗಾವಿದಾಗ 3200 ರೂಪಾಯಿ ಬಿಲ್ ಆತು, ಹೆಂಗ ಮಾಡಿದಪ್ಪ ನೀ? ಅವ್ರ ಏ ನಮಗ ನಿಗುದಿಲ್ಪ ಈ ರೀತಿ ಅವ್ರ ತಲೆ ಹಿಡಿಕರೆಲ್ಲಾರು ಹೊಂದಾಣಿಕೆ ಆಗತ್ತಾರ. ನಾವು ಮೋಸ ಮಾಡೋದು ಬಂದಾತು, ಮಂದೆಲ್ಲ ಒಕ್ಕಟ್ಟಾಗಕೈತು. ಇನ್ನ
ನಿತ್ಯ ಮುಂದುವರಿತು ಅಂತಂದ್ರ, ರಾಜ್ಯದೊಳಗ ಜಾಗೃತಿ ಆಯ್ತು ಅಂತಂದ್ರ ಬಹಳ ಇದು.
ಪರಾವಶದಿಂದ ಹಳ್ಳಿ ಹಳ್ಳಿ ಮನೆ ಮನೆಗೆ ಜಾಗೃತ ಆಗ್ಲಿಕ್ಕತ್ತದ. ಅದಕ್ಕಾಗಿ ನಾನು ಇನ್ಕ ಹೇಳುವಾಗ ಒಂದು ಅರ್ಧ ಮಾತು ನಿಲ್ಲಿಸಿದೆ. ಜಿಲ್ಲಾಧಿಕಾರಿಗಳು ಹೇಳುವಾಗ ನಿನ್ನೆ ಒಂದೇನ್ ಮಾತನಾಡಿದ್ರಲ್ಲ, ನಾವೊಂದು ರೇಟ್ ಹೇಳಿವ್ರಿ, ನೀವೊಂದು ರೇಟಿಗೆ ಬಂದೀವ್ರಿ, ನಾವೊಂದು ಸ್ವಲ್ಪ ಹಿಡಿತೀವಿ, ನೀವು ಮ್ಯಾಗ ಬರ್ರಿ. ಇಲ್ಲೇ ಸಾರ್ವಜನಿಕ ಸಭೆಯೊಳಗ ಬಹಿರಂಗವಾಗಿ ಎಲ್ಲರ ಸಮ್ಮುಖದೊಳಗ ಅದನ್ನು ಮುಗಿಸ್ಕೊಳ್ಳೋಣ ಅಂತ ಹೇಳಿದ್ದದ ಇಲ್ಲ? ಮತ್ತೆ ಇವ್ರು ರಾಜಕೀಯ ಫ್ಯಾಕ್ಟ್ರಿ ಅವ್ರು ಏನ್ ಮಾಡಾಕತ್ಯಾರಂದ್ರ, ನಮ್ಮ ಅಧ್ಯಕ್ಷರು ಹೇಳ್ತಿರ್ತಾರ, ಆ ಶಬ್ದ ಬರಂಗಿಲ್ಲ ಅನ್ನೋ ತಾಯಿಗಂಡ್ರ ಅಂತ ಹೇಳಿ. ಅದು ಬಳಕೆ ಬಾಳ ಮಾಡಿಲ್ಲಲ್ಲ, ಬರಂಗಿಲ್ಲ ನನಗ. ಈ ಬಬಲಾದವ್ರ ಜೊತೆ ದೋಸ್ತಿ ಮಕ್ಕಳ ಅನ್ನೋದೊಂದು ಬರ್ತೈತಿ ನನಗ. ಹಂಗ ಈ ಫ್ಯಾಕ್ಟ್ರಿ ಮಾಲಕರು ಎಲ್ಲರೂ ಗುಳು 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 ರಾತ್ರಿ 9ಕ್ಕೆ ಒಂದಾಗ್ಬಿಟ್ಟಾರ ಇವ್ರು. ಏ DC ಅವ್ರು ಹಂಗೆ ಹೆಂಗ 200 ಘೋಷಣೆ ಹೆಂಗ್ ಮಾಡಿದ್ರು, ಮ್ಯಾಗ ಹೆಂಗ್ ಹೋದ್ರು, ಅಲ್ಲಿ ಹೆಂಗ್ ಮಾತು ಕೊಟ್ರು? ಅಲ್ಲೋ ಹುಚ್ಚಿ, ಈ ಜಿಲ್ಲೆಗೆ ಒಬ್ಬ ಒಳ್ಳೆ ಜಿಲ್ಲಾಧಿಕಾರಿ ಬಂದಾನ, ಒಬ್ಬ ಒಳ್ಳೆ SP ಬಂದಾನ, ಜನರ ಸೇವೆ ಮಾಡಕತ್ತಾನ. ಇಲ್ಲೇ ಇದೇ ಜಿಲ್ಲಾದಾಗ ಓ ಪುಣ್ಯಾತ್ಮ, ಇವತ್ತು ಯಾರ್ಯಾರ್ದೋ ಮದುವೆ ಅಡ್ಡಾಡಕತ್ತಿ. ಈಗ ಸದ್ಯ ಮದುವೆ ಆಗದೇನೋ ಒಬ್ಬ ರಾಜಕಾರಣಿ, ಅವ್ ನಾಚಿಕ್ ಬರ್ಬೇಕು ಜರ. ಹಳ್ಳಿ ಹಳ್ಳಿಯಾಗ ಮದುವೆ ಅಡ್ಡಾಡಕತ್ತಾನ್ರಿ. ಇಲ್ಲೇ ಹುಕ್ಕೇರಿ ತಾಲೂಕ, ರಾಯಬಾಗ್ ತಾಲೂಕ, ಗೋಕಾಕ್ ತಾಲೂಕ, ಇಲ್ಲೆಲ್ಲ ಮದುವೆ ಅಡ್ಡಾಡಕತ್ತೇನೋ. ನಿನಗ ಅನ್ನ ಹಾಕಿ ಜೀವ ಕೊಟ್ಟವ ರೈತ ದಾರ್ಯಾಗ ಕೂತ, ನಾಚಿಕ್ ಬರ್ಬೇಕು. ಬಾ ಒಂದ್ ಸ್ವಲ್ಪ ಇಲ್ಲಿ. ಯಾಕೆ ಸಿಟ್ಟು ಬಾವ? ಸಕ್ರಿ ಸಚಿವ ಆ ಜಿಲ್ಲಾದಾಗ ನಾ ಹೆಂಗ್ ಬರ್ಲಿ ಅಂತ. ಏ, ನಿನ್ನ ಕಾಪಾಡೋ ಗುಂಡು ಇಲ್ಲಿ ಐತ್, ಬಾರೋ, ನಿನ್ ಜೀವಂತ ಕಳಿಸ್ತೀವಿ ನಾವ. ನಿನಗ ಕೂದಲಳಿ ಧಕ್ಕೆ ಆದ್ರೆ ನಾವು ಜೀವ ಕೊಡ್ತೀವಿ, ಬಾ ಬೆಳಗಾವಿ ಜಿಲ್ಲಾ. ಇನ್ನೇನ್ ಹೇಳುದ್ ನಿನಗ? ನಿನಗ ಕೂದಲೆಳಿ ಧಕ್ಕೆ ಆದ್ರ ನನ್ನ ಪ್ರಾಣ ಕೊಡ್ತೀನಿ, ಬಾ ಇಲ್ಲಿ ವೇದಿಕೆ. ನೀ ಏನ್ ಘೋಷಣೆ ಮಾಡ್ಬೇಕಂತಿ ಮಾಡುವ. ಅಂಜ ಕುಂತೀಯನ? ಈ ಜಿಲ್ಲಾ ರಾಜ್ಯದೊಳಗೆ ಯಾವನ ಫ್ಯಾಕ್ಟ್ರಿ ಮುಂದೆ ಲಾಕ್ ಮಾಡಿ ಬಂದ್ ಮಾಡೋ ತಾಕತ್ತ ಇಲ್ಲಿ ಕೂತೈತ್ ನೋಡಿ ಹುಲಿ ಚೂನಪ್ಪ ಪೂಜಾರಿ. ಯಾವ ಮಕ್ಕಳಿಗೆ ಅಂಜಂಗಿಲ್ಲ. ಯಾಕೆ ಹೇಳಾಕತ್ತೀನಿ ಅಂದ್ರೆ, ಇನ್ನು ಸಾಯಂಕಾಲ ಹೋರಾಟ ಬ್ಯಾರೆ ಹೋಗ್ತೈತೆ, ಅದಕ್ಕೆ ಮಾತಾಡಕತ್ತೀನ. ಎನಕ 5 ಗಂಟೆ 6 ಗಂಟೆ ಮಟ್ಟ ಬಹಳ ಶಾಂತ. ಅಧಿಕಾರಿಗಳ ಲಕ್ಷ ಕೊಡ್ಕೋರಿ ಈ ಕಡೆ. ನಾವ್ ವಿನಂತಿ ಮಾಡಂಗಿಲ್ಲ. ನಾ ಇಟ್ಟು ವರ್ಷ ಹೋರಾಟ ಮಾಡಿ ರೈತ ಸಂಘದಿಂದ ಯಾವ ಸ್ಟೇಷನ್ಗೂ ಅರ್ಜಿ ಕೊಟ್ಟಿಲ್ಲ. ನಾ ಹೋರಾಟ ಮಾಡ್ತೀವಂತ ಯಾವ ಸ್ಟೇಷನ್ಗೂ ಅರ್ಜಿ ಕೊಟ್ಟಿಲ್ಲ. ಪರ್ಮಿಷನ್ ತಗೊಳಂಗಿಲ್ಲ. ನಂಜುಂಡ ಸ್ವಾಮಿ ಅವ್ರು ಹೇಳ್ಯಾರ, ನಾವು ಮಾಡಿದ್ದ ಕಾನೂನು ಆಗ್ಬೇಕು, ನಾವ್ ಯಾವ್ದು ಮುರಿತೀವಿ ಅದನ್ನ ಹಿಂದ್ ತಕ್ಕೋಬೇಕು. ಹಿಂಗ್ ಹೇಳ್ಯಾರ ನಂಜುಂಡ ಸ್ವಾಮಿ ಅವ್ರ. ಜರ ಕಿಚ್ಚ ಹತ್ಲಿ ಒಳಗ ಹೇಳೋದ ಅರ್ಥ ಆಕತಿಲ್ಲ. ಹಾ, ಹಾರುಗೇರಿ ಬಂದೈತ್, ಕಾಗವಾಡ ಬಂದೈತ್, ಚಿಕ್ಕಲ್ಕಿ ಕ್ರಾಸ್ ಬಂದೈತ್, ನಿಪ್ಪಾಣಿ ಬಂದೈತ್, ಚಿಕ್ಕೋಡಿ ಬಂದೈತ್, ಸದಲಗ ಬಂದೈತ್, ಕಿತ್ತೂರು ಬಂದಾಗೈತ್. ಹೆಸರು ಹೇಳಕತ್ರ ಟೈಮ್ ಸಾಲುವುದಿಲ್ಲ. ಘೋಷಣೆ ಏನ ಕೊಟ್ಟಿಲ್ಲ, ಹಿಂಗೈತ್. ಕರೆ ಕೊಟ್ರ ನಮ್ಮ ಅಧ್ಯಕ್ಷರು ಹಲಿಗೆ ಹೇಳ್ಯಾರ, ನಾವ್ ಹಂಗ ಮಾಡಂಗಿಲ್ಲ. ಯಾವನ ಮನೆ ಮುಂದೆ ಹಲಿಗೆ ಬಾರ್ಸೋರ್ದಿಲ್ಲ, ಅವಂದೊಂದು ಥರ್ಮಾಕೋಲ್ದೊಳಗ ಮೂರ್ತಿ ಮಾಡಿ ಹೆಣಕ್ಕ ಬೆಂಕಿ ಹಚ್ಚಿ ಪುಣ್ಯತಿಥಿ ಮಾಡ್ತೇವ ಅವನ ಮನೆ ಮುಂದ. ನಾವು ಕೇಳಾಕತ್ತದ ಬಿಲ್ಲ, ನಾವು ಕೇಳಾಕತ್ತದ ನಮ್ಮ ಕಬ್ಬಿಗೆ ಬಿಲ್ಲು. ಮಹಾರಾಷ್ಟ್ರದೊಳಗೆ ಏನು ಕೊಡಾಕತ್ತಾರ ಅದರ ಮಾದರಿ ಒಳಗೆ ಕೇಳಾಕತ್ತೀವಿ ನಾವ. ನೀ ಏನ್ ಹೆಚ್ಚು ಕೊಡಬೇಡ, ನಿನಗ್ ಕೊಡಂಗಾದ್ರ ಬಂದು ಘೋಷಣೆ ಮಾಡ. ಜಿಲ್ಲಾಧಿಕಾರಿಗಳು ಏನ್ ಹೇಳ್ತಾರ ಅದಕ್ಕೆ ಫ್ಯಾಕ್ಟರಿ ಅವರೆಲ್ಲ ಒಪ್ಕೊಳ್ರಿ. ಯೋಗ್ಯ ಬೆಲೆ ಕೊಡ್ತಕ್ಕಂತ ತಾಕತ್. ಇನ್ನು ಎರಡು ಮಾತು ಹೇಳ್ತೀನಿ ನಾನು, ಬರೀ ಎಲ್ಲಾರನ್ನು ಬೇದೀನಿ, ಇನ್ನು ಎರಡು ಶಾಂತ ಹೇಳ್ತೀನಿ ಕೇಳ್ರಿ. ಬಸವಣ್ಣ ಹೆಸರು ಯಾಕೆ ನೆನಪು ಮಾಡ್ಕೊಂತೀವಪ್ಪ ನಾವೆಲ್ಲ? ಬಸವ ಕಲ್ಯಾಣದೊಳಗ ನೀವು ನೋಡಿಲ್ಲ, ನಾನು ನೋಡಿಲ್ಲ, 12ನೇ ಶತಮಾನದೊಳಗಿದ್ದಾರ ಅವ್ರು ಪುಣ್ಯಾತ್ಮರು, ಹೌದಾ? ಕಲ್ಯಾಣದೊಳಗ ಒಬ್ಬ ಕೆಳಜಾತಿ ವ್ಯಕ್ತಿ ಹೊಡೆದಿದ್ರು, ಅವನು ರಕ್ತ ಸಿಕ್ತಾಗಿತ್ತು, ನೆಲದ ಮ್ಯಾಗ ಬಿದ್ದಿದ್ದ. ಯಾರೋ ಹೋಗಿ ಮುಟ್ಟಿದ, ಮುಟ್ಟಿದವ ಗೊತ್ತಿಲ್ಲ ಯಾರಂತೇಳಿ. ಬಿದ್ದಂತ ಅರೇ ಪ್ರಜ್ಞಾವಸ್ಥೆಯೊಳಗಿದ್ದ, ಅವನ ಬಾಯಾಗ ಬರ್ತಿತ್ತು ಬಸವ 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 ಬಸವಣ್ಣ ಅಂತ ಅವನ ಬಾಯಾಗ ಬರ್ತಿತ್ತು. ಅವಾಗ ಮುಟ್ಟಿದ ಒಂದ, ನಾನಾ ಬಸವಣ್ಣ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂದಾಗ, ಕಲ್ಯಾಣದೊಳಗೆ ಬಿದ್ದಂತವ್ರನ್ನ ಎತ್ತವ ಬಸವಣ್ಣ ಬಿಟ್ಟು ಮತ್ತಾರ ಬರಕ್ ಸಾಧ್ಯ ಐತಿ, ಅದಕ್ಕೆ ಬಸವಣ್ಣ ಅಂದೀನಿ ಅಂದವ. ಇದನ್ನ ಮಾತು ನೆನಪಿಟ್ಟುಕೊಂಡ್ರೆ ಲಾಸ್ಟ್ ಕೂತ್ರ ಐತಿ ಇದು. ಒಂದೇದು ಬಸವಣ್ಣ, ಇನ್ನೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಕೋರ್ಟ್ನೊಳಗೆ ವಾದ ಮಾಡ್ತಾ ಇದ್ರು. ಮಧ್ಯಾಹ್ನ 1 ಗಂಟೆ ಸಮಯಕ್ಕೆ ಒಂದು ಚೀಟಿ ಬರ್ತದೆ ಹಿಂಗ, ಅದನ್ನು ಓದ್ತಾರ, ಮತ್ತ ಜೇಬಿನೊಳಗೆ ಕಿಸೆಯೊಳಗೆ ಇಟ್ಕೊಂಡು ವಾದ ಮಾಡ್ತಾರ. ಬ್ರಿಟಿಷ್ ನ್ಯಾಯವಾದಿ, ಸರ್ ಒಂದ್ ಚೀಟಿ ಬಂತಲ್ಲ, ಏನು ಬಂತು ಅಂತ ಕೇಳಿದಾಗ ಡಾಕ್ಟರ್ BR Ambedkar ಹೇಳ್ತಾರೆ, ಸರ್ ನನ್ನ ಹೆಂಡತಿ ಸತ್ತು ಹೋಗ್ಯಾಳ, ಚೀಟಿ ಬಂದಿತ್ತು ನೋಡದೆ ಮತ್ತೆ ಕಿಸೆ ಹಾಕೊಂಡು ವಾದ ಮಾಡಿದೆ ಸರ್ ಅಂತ ಹೇಳಿದ್ರು. ಅವಾಗ ಬ್ರಿಟಿಷ್ ನ್ಯಾಯವಾದಿ ಹೇಳ್ತಾನ, ನನ್ನ ಹೆಂಡತಿ ಸತ್ತ ಸುದ್ದಿ ಚೀಟಿ ಒಳಗೆ ಬಂದಿದ್ರ ನಾನು ಕೋರ್ಟ್ ಬಿಟ್ಟು ಮನೆಗೆ ಹೋಗ್ತಾ ಇದ್ದೆ, ಮತ್ ನೀವ್ಯಾಕೆ ಹೋಗ್ಲಿಲ್ಲ ಅಂತಂದಾಗ ಡಾಕ್ಟರ್ BR Ambedkar ಹೇಳ್ತಾರೆ, ನನ್ನ ಹೆಂಡತಿ ಸತ್ತು ಹೋಗ್ಯಾಳ, ನಾ ಮನೆಗೆ ಹೋದ್ರೆ ವಾಪಸ್ ಬರಂಗಿಲ್ಲ, ಆದ್ರ 47 ಜನ ಸ್ವತಂತ್ರ ಹೋರಾಟದೊಳಗ ಗಟ್ಟಿಯಾಗಿ ಕೆಚ್ಚದೆಯಿಂದ ಹೋರಾಟ ಮಾಡಿ ಸ್ವಾತಂತ್ರ್ಯ ಕೊಡ್ಸ್ಯಾರ, ಅವ್ರ ಕಟಕಟಿ ಒಳಗೆ ನಿಂತಾರ, ನಾವು ವಾದ ಮಾಡದೆ ಇದ್ರ ಗಲ್ಲಿಗೆ ಏರಿಸ್ತಾರ, ಅದನ್ನ ಬಿಡಿಸ್ಬೇಕಾಗ್ಯದ, ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀನಿ, ವಾದ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಇಬ್ಬರಾದ್ರಲ್ಲ ಬಸವಣ್ಣ, ಅಂಬೇಡ್ಕರ್, ಇನ್ನೊಬ್ರು ಬುದ್ಧ. ಒಮ್ಮೆ ಹಿಂಗೆಲ್ಲಾ ಕುರ್ಚಿ ಹಾಕಿದಾಗ ಬುದ್ಧ ಕೆಳಕ್ ಕುಂತಿದ್ದಂತ. ಬುದ್ಧಿ ನೀವೇ ಕೆಳಕ್ ಕುಂತೀರಿ ಅಂದ್ರ ಕುರ್ಚಿ ಮ್ಯಾಗ ಕುಂತಾರ ಬೀಳಬಹುದ್ರಿ, ಕೆಳಕ್ ಕುಂತಾವ ಬೀಳಂಗಿಲ್ಲ ಅಂತ ಬುದ್ಧ ಹೇಳಿದಂತ. ಮೂರು ಮಂದಿದ್ ಗೊತ್ತಾತಲ್ಲ, ಇನ್ ಹೇಳ್ತೀನಿ ಕೇಳಿ. ಬುದ್ಧ, ಬಸವ, ಅಂಬೇಡ್ಕರ್ ಇವ್ರು ಮೂರು ಮಂದಿ ಹೆಸರು ಹೇಳ್ತಿರಲ್ಲ, ಇನ್ ಮ್ಯಾಗ ಹೇಳ್ಬೇಡ್ರಿಪ್ಪ ನೀವು. ಯಾಕಂದ್ರೆ ಈ ಮೂರು ಮಂದಿ ಹೆಸರು ಹೇಳ್ತಕ್ಕಂತ ಯೋಗ್ಯತೆ ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳಿಗಿಲ್ಲ.
ಬಸವಣ್ಣ ಅಂತರ್ಜಾತಿ ಮದುವೆ ಮಾಡಿದ, ಬಿದ್ದಂತವ್ರನ್ನ ಎತ್ತಿ ಹಿಡ್ದ. ಡಾಕ್ಟರ್ BR Ambedkar ಬಿದ್ದಂತವ್ರನ್ನ ಎತ್ತಿ ಹಿಡಿದ್ರು, ನ್ಯಾಯ ಕೊಡಿಸಿದ್ರು, ಕಣ್ಣೀರ್ ಹಾಕ್ಸಿದವ್ರು ವರ್ಷಿದ್ರು. 4 ದಿನ ಆತ್ ಕುಂತೀವಿ. ಅಂಬೇಡ್ಕರ, ಬುದ್ಧ, ಬಸವಣ್ಣ ಹೆಸರು ಹೇಳ್ತೀರಿ, ಇಲ್ಲಿ ಬರಾಕಾಗುವತ್ತು. ಇದು ಅಂಬೇಡ್ಕರ್ ವೇದಿಕೆ, ಇದು ಬಸವಣ್ಣನ ವೇದಿಕೆ, ಇದು ಬುದ್ಧನ ವೇದಿಕೆ, ಇದು ನಿಮ್ಮ ಅನ್ನ ಹಾಕಿ ಜೀವಂತ ಇಟ್ಟಿರ್ತಕ್ಕಂಥ ರೈತನ ವೇದಿಕೆ. ಇನ್ನರೇ ತಿಳ್ಕೊ, ಈ ವೇದಿಕೆ ಮುಖಾಂತರ ಸಕ್ರಿ ಸಚಿವ ಶಿವಾನಂದ ಪಾಟೀಲ್ ಇಲ್ಲಿ ಬಾ, ಇಲ್ಲಂದ್ರ ನಾಳೆ ಕರೆ ಕೊಡ್ತೀವಿ. ಬಿಜಾಪುರ ಜಿಲ್ಲೆಯೊಳಗೆ 10,000 ಸಂಘಟನೆ ಕಾರ್ಯಕರ್ತರದಾರ, ಇಲ್ಲಿಂದ ಒಬ್ಬರು ಬರಂಗಿಲ್ಲ. 10,000 ನಿನ್ನ ಮನೆ ಮುಂದೆ ಗೇರ ಹಾಕಿ ನೀನು ಹೊರಗೆ ಬರ್ಲಾರ್ದಂಗ ತಡೆಯುವ ತಾಕತ್ ರೈತ ಸಂಘ ಚುನಪ್ಪ ಪೂಜಾರಿಗೆ ಐತಿ. ಬೇರೆ ರೂಪಕ್ಕೆ ಹೋಗಬಾರ್ದು. ನಾವು ಏನು ಬಾಳ ಕೇಳಿಲ್ಲ, 4,000 ಕೇಳಿಲ್ಲ, 5,000 ಕೇಳಿಲ್ಲ, ಅಧಿವೇಶನದಾಗ ಬೇರೆ ಐತಿ. ಆದ್ರ ನಾವು ಕೇಳಿದ ರೇಟ್ನೊಳಗೆ ಹೊಂದಾಣಿಕೆ ಮಾಡಿ ಮಾತನಾಡ್ಲಿಕ್ಕೆ ಬಾ. ನೀ ಸಕ್ರಿ ಸಚಿವದೇ, ಯಾವುದೋ ಬೆಳಗಾವಿ ಜಿಲ್ಲಾ ರಾಜಕಾರಣಿ ಚೇಲಾನಿ ಅಲ್ಲ. ಸಿದ್ದರಾಮಯ್ಯನ ಸರ್ಕಾರದಾಗ ನೀ ಸಕ್ರಿ ಸಚಿವ, ನಮ್ಮ ಸಚಿವ, ನಮ್ಮ ಕೂಲಿ ಆಳ್ನಿ. ಇಲ್ಲಿ ಬಾ, ಇಲ್ಲಿ ಬಾ. ನಾವು ಟ್ಯಾಕ್ಸ್ ಕೊಟ್ಟಾಗ ನಿನ್ನ ಪಗಾರ್, ನಿನ್ನ ಹೆಂಡತಿ ಮಕ್ಕಳಿಗೂ, ನಿನ್ನ ಕಾರ್ ಗಾಡಿಗೆ ಎಣ್ಣಿ ನಾವು ಕೊಟ್ಟವ್ರು, ನಾವು ಮಾಲಕ್, ನಮ್ಮ ಚಾಕ್ರಿ ಆಳ್ನಿ. ಇಲ್ಲಿ ಬಾ. ನಾ ಬಾಳ್ ಮಾತನಾಡಂಗಿಲ್ಲ, ಇನ್ನು ಬಹಳ ಜನ ಮಹಾತ್ಮರು ಮಾತಾಡೋರು ಅದಾರ. ಅದಕ್ಕೆ ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ, ಇದು ಗಟ್ಟಿ ಐತಲ್ಲ, ಬುಡಕ್ಕೆ ಬೆಂಕಿ ಹತ್ತದ, ಬುಡಕ್ಕೆ ಬೆಂಕಿ ಹತ್ತದ. ಒಂದು ಮಾತು ಕೊನೆಯದಾಗಿ, ಚೌನಪ್ಪನ ನನ್ನ ಟಾರ್ಗೆಟ್ ಅಂತ ಹೇಳಿದ್ನಲ್ಲ, ಆರೋಗ್ಯ ವೇದಿಕೆಯಿಂದ ಹೊರಗೆ ಬರಾಗ ಹೇಳಿದ್ರು, ತಮ್ಮ ಟಾರ್ಗೆಟ್ ಮಾಡಿ ಏನ್ ಮಾಡೋದು? ಕೋವಿಡ್ ಒಳಗ ಚೂನಪ್ಪನ ನನ್ನ ಮುಗುಳು ಕೊಡದ ಎಲ್ಲಾ ಲಿಂಗ ಇಂಚಗೇರಿ ಮಠದ ಬಹುಸಾಹೇಬ್ ಮಾರಿದ್ರು ಮಾಧವಾನಂದ್ರ ಜೀವಂತ ಇಟ್ಟಾರ. ಕೋವಿಡ್ದಾಗ ಏನು ಆಗ್ಲಾರ್ದ ಅಂದ್ರ ನಿಮಗ ನ್ಯಾಯ ಕೊಡ್ಸಾಕ ಇಟ್ಟ ನಾವು ಜೀವಂತ, ನಿಮಗ ನ್ಯಾಯ ಕೊಡಿಸೋ ಸಲುವಾಗಿ ಇಟ್ಟಾನ. ಉಸುರು ಇರೋ ಮಟ್ಟ ಅದನ್ನ ಮಾಡ್ತೀವಿ ನಾವು. ಇಲ್ಲಿ ಮುಗಿತಂದ್ರ ಮತ್ತ ಅಧಿವೇಶನದಾಗ ಚಲೋನ, 10 ಲಕ್ಷ ಮಂದಿ ತಗೊಂಡ್ ಚಲೋನ. ಮತ್ತ ಇಲ್ಲಿ ಇಟ್ಕೊಡೈತಿಲ್ಲ ಅಧಿವೇಶನದಾಗ 8ನೇ ತಾರೀಕು ಅಧಿವೇಶನ ಚಲೋ, 12, 13ಕ್ಕೆ ನಮ್ಮ ಅಧ್ಯಕ್ಷ ಘೋಷಣೆ ಮಾಡ್ತೈತಿ. ಮತ್ತ ಅಲ್ಲಿ ರೋಡ್ ಮ್ಯಾಗ ಕುಂಡ್ರದ, ಅರೆಸ್ಟ್ ಮಾಡಿ ಹಿಂಡಲ್ಗ ಹಾಕಿರಂದ್ರ ನಾ ಪುರಾಣ ಹೇಳುದು, ಹೊರಗೆ ಫ್ರೀ ಊಟ ಇರ್ತೈತಿ, ಊಟ ಮಾಡೋದು, ಹೊರಗೆ ಬಿಡಬೇಡ್ರಿ. ಮತ್ತೆ ಪೊಲೀಸರಿಗೆ ಹೇಳ್ತೀನಿ, ಹೊರಗೆ ಬಿಟ್ರೆ ಮತ್ತೆ ರೋಡ್ ಮ್ಯಾಗ ಚಲೋನ, ಹೊರಗೆ ಬಿಡಂಗಿಲ್ಲ, ನಮ್ಮನ್ನ ಒಳಗೆ ಇಟ್ಕೊಂಡು ಕೊಂಡಿರ್ಬೇಕು ನೋಡು. ಅದಕ್ಕ ಇರ್ಲಿ, ಯಾಕೆ ವಿಷಯ ಹೇಳಿ ಅಂತಂದ್ರ, ಯಾವ ಟಾರ್ಗೆಟ್ ಮಾಡಕ್ ತಮ್ಮ ನಮ್ದೇನ್ ಸೀಮೆ ಜಗಳಿಲ್ಲ. ಬಾ, ಪ್ರಭಾವಿ ರಾಜಕಾರಣಿಗಳದಿರಿ. ಇದ್ರ ಜೊತೆ ಇನ್ನೊಂದು ಐತಿ, ಬಿಲ್ ಘೋಷಣೆ ಆಕೈತಲ್ಲ, ಅದ್ರ ಜೊತೆ ಜಿಲ್ಲಾಧಿಕಾರಿಗೆ ಇನ್ನೊಂದು ಬೇಡಿಕೆ ಐತಿ ನಮ್ಮದು. ಎಲ್ಲರ ಬಿಲ್ ಘೋಷಣೆ ಆದ ನಂತರ ಕಾಟ ಹೊಡೆದ ರೊಕ್ಕ ತಕ್ಕೋಬೇಕಂತ ಫ್ಯಾಕ್ಟ್ರಿ ಮಾಲಕರು ಮಾಡ್ತಾರಲ್ಲ, 1 ಕಿಲೋ ಕಾಟ ಹೊಡೆದ್ರಂದ್ರ 3 ತಾಸ್ನಾಗ DC SP ಅವ್ರ ಫ್ಯಾಕ್ಟ್ರಿ ಬಂದ್ ಮಾಡ್ಲಿಕ್ಕಂದ್ರ ಆಯಾ ತಾಲೂಕ್ನ್ಯಾಗ ನಮ್ಮ ರೈತ ಸಂಘದವ್ರ ಫ್ಯಾಕ್ಟ್ರಿ ಕಬ್ಜಾ ತಗೋತಾರು. ನಾವ ನೇತೃತ್ವ ತಗೊಂಡ್ ಫ್ಯಾಕ್ಟ್ರಿ ಕಬ್ಜಾ ತಗೊಂಡ್ ಚಾವಿ ಹಾಕಿ ಕಾರ್ಮಿಕನ ಹೊರಗೆ ಹಾಕಿ ಬಿಡ್ತೀವಿ.